ಹೆಲ್ತ್ ಬುಲೆಟಿನ್ಗೆ ಗಲಾಟಿ ಆಗಿಬಿಡುತ್ತೆ ಇಲ್ಲಿ ಯಾರನ್ನೂ ಕರ್ಕೊಂಡ್ಬರ್ಬೇಡ ನಿಮ್ಮ ಮನೆ ತಾವೇ ಕರ್ಕೊಂಡಿರೋ ಶಂಕರ್ ಹತ್ರ ಸಂಜೆ ಏಳುವರೆ ಅಷ್ಟೊತ್ತಿಗೆ ನಾವು ಒಂದು ಭೇಟಿ ಮಾಡ್ತೀವಿ ಅಂತಂದರೆ ಅವರು ಆಯಿತು ಅಂದರು ಹೋಗ್ಲಿ ಅಟ್ಲೀಸ್ಟ್ ಕಾದಂಬರಿ ಸಾಕಿಸಿದು ಮೇನ್ ಹೆಡ್ಡಿಂಗ್ ಏನಾರು ತಿಳ್ಕೊಂಬನಿ ಅಂದರು ಆಗ ನಾ ಬಂದು ಕೇಳಿದೆ ಅವ್ರನ್ನ ಆಗ ಭೈರಪ್ಪನವ್ರು ಹೇಳಿದ್ರು ಅದಕ್ಕದೇ ಒಂದು ಲಾಯರ್ದು ಕೋರ್ಟುಂದು ಸನ್ನಿವೇಶ ಬರುತ್ತೆ ಅಲ್ಲಿ ಜಡ್ಜು ಕೇಳ್ತಾನೆ ಅಪ್ರ ನಿಂಗೆ ಸಾಕ್ಷಿ ಯಾರೋರು ಇದ್ದಾರಪ್ಪ ಅಂದಾಗ ಇದಾರೆ ಸ್ವಾಮಿ ಅಂತಾನೆ ಯಾರು ಅಂತಾರೆ ಭೈರಪ್ಪ ಅಂತ ಅಮ್ಮನ ಕೂಕೋತಾನೆ ಭೈರಪ್ಪ ಭೈರಪ್ಪ ಅಂತ ಆಗ ಭೈರಪ್ಪನವ್ರು ಬರ್ತಾರೆ ಜಡ್ಜಿ ಇಳಿದ್ಬಿಟ್ಟು ಎಸ್ ಎಲ್ ಭೈರಪ್ಪ ಅಂದರೆ ಇನ್ಸಿಲ್ ಹೇಳಿರೋಲ್ಲ ಅವನು ಭೈರಪ್ಪ ಅಂದರೆ ಯಾರೋ ಸಾಧಾರಣ ವ್ಯಕ್ತಿ ಅಂದ್ಕೊಂಬಿಡ್ತಾನೆ ಆಮೇಲೆ ಎಸ್ ಎಲ್ ಭೈರಪ್ಪನವ್ರು ಬರೋದು ನೋಡ್ಬಿಟ್ಟು ಅವ್ನು ದಿಗ್ಬ್ರಂಗೆ ಅಂದ್ಬಿಟ್ಟು ಕೆಳಗಿಳಿದು ಬಂದು ಅವನು ನಮಸ್ಕಾರ ಮಾಡಿಬಿಟ್ಟು ಜಡ್ಜಿ ಇದು ಮಾಡ್ತಾನೆ ಆಗ ಲಾಯರು ನಾನು ಈ ಕಳ್ಳನ ಪರ ವಾದ ಮಾಡಬೇಕಾ ಇಂಥ ದೊಡ್ಡ ಸಾಹಿತ್ಯ ಬಂದು ಆ ಕಳ್ಳನಿಗೆ ಇವ ಕಳ್ಳ ಅಲ್ಲ ಅಂತ ಅಂತೇಳ್ಬೇಕ್ರೆ ಇವ ಕಳ್ಳ ಅಂತ ಸಾಬೀತಪಡಿಸ್ಬೇಟಾ ಈ ದುಡ್ಲಿನ ಬದುಕ್ಬೇಕಂತ ವಕೀಲರ ಕತೆ ಅದು ಎಷ್ಟು ಬಿಟ್ಟು ಫೈಲಲ್ಲ ಲಾಯರ್ ಒಟ್ಟೋಗಿ ಸನ್ಯಾಸ ಬಿಡ್ತಾನೆ ಆ ಕಥೆನೇ ಅವರು ತೆಗಿಬೇಕು ಅಂತ ಮಾಡಿದ್ರು ಪಾಪ ಆಮೇಲೆ ತೀಚಗಿಗ್ ಬಂದು ಒಂದೂವತ್ತು ಆಯ್ತು ಅಷ್ಟೆ ನಾನು ಅವ್ರನ್ನ ಬಂದು ಭೇಟಿ ಮಾಡಬೇಕು ಆರೋಗ್ಯ ಸರಿ ಇಲ್ಲ ಕಣೆ ಆರಾಮ್ಲಿಂಗ ಅಂತ ಅವ್ರ ಜೊತೇ ಮಾತಾಡ್ತಾನು ಕೂತಿದ್ರು ಒಂದು ಸ್ಟಿಕ್ ಹಿಡ್ಕೊಂಡು ನಡ್ಕೊಂಬಂದ್ರು ಪಾಪ ಮಾತಾಡಿಸ್ತಾರೆ ಅದು ವಿಡಿಯೋ ಎಲ್ಲ ತೆಗೆಸ್ಕೊಂಡೆ ನೀನೊಬ್ಬ ಒಬ್ಬ ತೆಗೆಸ್ಕೊ ಎಲ್ಲರೂ ಕರ್ಕೊಂಬರ್ಬೇಡ ಯಾರನ್ನು ಹೇಳ್ಬೇಡ ಕಣಯ್ಯ ಯಾರು ಅಂತಾನೆ ಬಾಯ ಹೋಗಯ್ಯ ಅಂತಾನೆ ಅಂತಿದ್ರು ಪಾಪ ನಾನು ಅಂದರೆ ನಿಮ್ಮ ನಿಮ್ಮ ತಂದೆಯವರು ಅವರು ಭಾಳ ಸ್ನೇಹಿತರು ರಾಮಲಿಂಗ ಶಾಸ್ತ್ರಿಗಳು ಮತ್ತು ಎಸ್ ಎಲ್ ಭೈರಪ್ಪನವರು ನೀವು ರಾಮಲಿಂಗ ಶಾಸ್ತ್ರಿಗಳವರ ಮಗ ಸೊ ನಿಮ್ಮ ಒಡನಾಟ ಅವ್ರನ್ನ ಒಡನಾಟ ಹೇಗಿರ್ತಿತ್ತು ಚರ್ಚೆಗಳನ್ನು ತಂದೆ ಮಗನಂತೆ ಇತ್ತು ನಾನು ನಮ್ಮ ತಂದೆ ಸೇವೆ ಮಾಡಿಲ್ಲ ಇವರೇ ನಂಗೆ ತಂದೆ ಅಂತ ತಿಳ್ಕೊಂಡು ಅವ್ರ ಕೈಯೆಲ್ಲ ಮುಟ್ಟವೆ ಕಾಲೆಲ್ಲ ಮುಟ್ಟಿ ನಮಸ್ಕೋರು ಸ್ಲಿಪ್ಪರ್ ಹಾಕ್ಕೊಂಡೇ ಮನೆಯೊಳಗೆಲ್ಲ ಓಡಾಡೋರು ಆಗ ಕಾಲೆಲ್ಲ ಮುಟ್ಟಿ ಕಣ್ ಓದ್ಕೊಳ್ಳೋವಕ್ಕೆ ಏನು ಸ್ಲಿಪ್ಪರ್ ಹಾಕ್ಕೊಂಡು ಕಣೆಯ ಬ್ರಾಹ್ಮಣ ಅಂದ್ರೆ ಅವರು ನಮ್ಮ ಪಂಗಡದವ್ರೆ ಅವರು ಬ್ರಾಹ್ಮಣ ನಾವು ಬ್ರಾಹ್ಮಣರು ಇಬ್ಬರೂ ಒಂದೇ ಪಂಗಡದವ್ರು ನಮ್ಮಲ್ಲೇ ಬೇರೆ ಬೇರೆ ಇರ್ತವಲ್ಲ ಅದ್ರಲ್ಲಿ ಒಂದೇ ಪಂಗಡ ಅಂತ ಈಗೆಲ್ಲ ಅನ್ನೋದು ಅದೇ ಒಂದೇ ಪಂಗಡದವ್ರು ನಾನು ಅವರು ಹಾಗೆ ಏ ನೀನು ಹಾಗೆಲ್ಲ ಮಾಡಬಾರ್ದು ಪುರೋಯ್ತಪ್ಪ ಅಂತ ತಬ್ಗೊಂಬಿಡೋರು ಪಾಪ ಅಂಥ ಇದು ನಂಗೆ ತಂದೆ ಇಲ್ಲ ಅನ್ನೋ ಹೊರಗೆ ಇರಲಿಲ್ಲ ಇವತ್ತು ದಿಗ್ಭ್ರೇಮಿ ಆಗೋಯ್ತು ಸ್ವಾಮಿ ದಿಗ್ಭ್ರೇಮಿ ಆಗೋಯ್ತು ನ್ಯೂಸ್ ನೋಡ್ಬಿಟ್ಟು ಅಯ್ಯಯ್ಯೋ ನನ್ನ ಬಲಗೈ ಸೊತ್ತೈತಲ್ಲ ನನ್ನ ಗತಿ ಏನು ಮಗಳೇ ಅಂದೆ ಮಗಳಿಗೆ ನನ್ನ ಬಲಗೈ ಸೊತ್ತೈತು ಅನ್ನೇ ನಂದು ಏನೇ ಇದ್ದರು ಒಂದು ಫೋನ್ ಕಾಲ್ ಹಿಡ್ದುಬಿಟ್ಟವ್ರು ಫೋನ್ ಪೊಲೀಸ್ನವ್ರು ಇಟ್ಕೊಂಡಿದ್ರು ಟ್ರಾಫಿಕ್ಲಿ ಹೆಲ್ಮೆಟ್ ಹಾಕಿಲ್ಲ ಎಸ್ ಎಲ್ ಭೈರಪ್ಪನವ್ರು ಕೈಲಿ ಫೋನ್ ಮಾಡಿಸ್ತೀನಿ ಅಂದೆ ಅವ್ರದ್ದೊಂದು ಫೋನ್ ಕಾಲ್ ಬದ ತಕ್ಷಣವೇ ರಿಲೀಸ್ ನನಗೆ ನನಗೆ ಮಾತ್ರ ಎಲ್ಪ್ ಸಿಕ್ಕಾಬಟ್ಟೆ ಹೆಲ್ಪ್ ಮಾಡ್ತಿದ್ರು ಮೈಸೂರಲ್ಲಿ ಇರೋದಕ್ಕೆ ನನಗೆ ಧೈರ್ಯ ತುಂಬಿದರೆ ಭೈರಪ್ಪನವರು ಅವ್ರು ಇಲ್ಲದೆ ಆದ್ರೆ ನಾನು ಮೈಸೂರಿಗೆ ಬರ್ತಾನೂ ಇರಲಿಲ್ಲ ನಿಮಗೂ ಏನು ಸಹಾಯ ಮಾಡಿದರು ನಿಮ್ಮ ಮಗಳಿಗೆ ಅವ್ರಿಗೆ ನಮ್ಮ ಮಗಳಿಗೆ ಪುಸ್ತಕ ಕೊಡಿಸೋದು ನನಗೆ ಹಣ ಸಹಾಯ ಸುಮಾರು ಸಲ ಬಾರಿದ್ದಾರೆ ಪ್ರತಿಯೊಂದೊಂದಕ್ಕೂ ಹಣ ಸಹಾಯ ಮಾಡ್ತಿದ್ದರು ಕಾನೇ ಆಗ್ತಿರ್ಲಿಲ್ಲ ನನಗೆ ಬ್ರಾಹ್ಮಣ ಅಂತ ಕೈ ಮುಗಿದು ಬಿಟ್ಟು ನನ್ನ ಸ್ನೇಹಿತ ಇದಿಟ್ಬೇ ಜಾಬ್ಗೆ ಆಗ್ತಿದ್ದು ನಾ ಯಾರಿಗೂ ಹೇಳ್ತಿರ್ಲಿಲ್ಲ ಮಂದ್ಲಿಂಗ್ ಈಸ್ಕೊಂಬಂದೆ ಅಂದ್ರೆ ಬೈತಾರೆ ಮಂದ್ಲಿ ಅವ್ರ ಹತ್ರ ಯಾಕೆ ಈಸ್ಕೊಂಡ್ರಿ ಅಂತಲ್ಲಿ ನಮ್ಮ ಮಗಳಪ್ಪ ಯಾಕಪ್ಪ ನಾನು ಹೇಳ್ತಿರ್ಲಿಲ್ಲ ಇಟ್ಕೊಳ್ಳೋದು ಅವ್ರ ಮನೆಯಾದ್ರೆ ಕಲಂಗ್ರಿ ಏನು ಮಾಡ್ತಿದ್ರು ಒಂದು ಸ್ವಲ್ಪ ತಗೊಂಬ ಅಂದ್ ಕಟ್ ಮಾಡಿಸಿ ತೊಳೆದು ತೊಗೊಂಡೋಗಿ ಕೊಟ್ಟಿದ್ದೆ ಆದರೆ ಈಗ ಅವರು ಮೊಬೈಲು ಮತ್ತು ಈ ಫೋನ್ಗಳೆಲ್ಲ ಟಿ ವಿಗಳೆಲ್ಲ ಬಳಕೆ ಬಹಳ ವಿರಳ ಅವ್ರು ನೋಡ್ತಾನೆ ಇರಲಿಲ್ಲ ಅವೆಲ್ಲ ನೋಡಿದ್ರು ಅವೆಲ್ಲ ನೋಡ್ತಿರ್ಲಿಲ್ಲ ಅವರು ಅವ್ರಿಗೆ ಮೊಬೈಲು ಅಂದರೆ ಭಾಳ ಹಿಂಸೆ ಆಗೋದು ಅವ್ರಿಗೆ ಅಯ್ಯ ಆಗೋಲ್ಲ ನನಗೆ ಸಿನ್ಮಾದವ್ರಿಗೆ ಯಾರೂ ನಮ್ಮ ಮನೆ ಹತ್ತೋ ಬರೋದು ಬೇಡ ನಮ್ಗೆ ಯಾವುದು ಆಗಲ್ಲ ಅಂತಿದ್ರು ಸಿನಿಮಾದವರು ಅಂದ ತಕ್ಷಣ ರಜನಿಕಾಂತ್ ಅಂತವ್ರು ಮನೆಗೆ ಬಂದರು ಮನೆಗೆ ಸೇರಿಸ್ತಿಲ್ವ ಅವರು ಇಲ್ಲ ಅಂತಲೇ ಹೇಳ್ಬಿಟ್ರು ಅವ್ರಿಗೆ ಅವ್ರು ಇಲ್ಲ ಅಂತ ಹೇಳ್ಬಿಡು ಅಂತಂದರು ನನ್ನ ಆಮೇಲೆ ನಾನು ಹೇಳ್ದೆ ನಾನು ಅದು ಮಾತಾಡ್ಸ್ಕೊಂಡು ಅವರು ಕೇಳೋದು ನಾನು ಅವರು ಮೊಬೈಲ್ ತೆಗಿಯಕ್ಕೆ ಬಿಡ್ಲಿಲ್ಲ ಗಲಾಟೆಯ ಘಟನೆ ನೋಡಿದ್ರು ಎಷ್ಟು ದಿನ ಆಗಿದೆ ಅಂದ್ರೆ ಈಗ ಅವರು ದಾಟು ಅನ್ನೋ ಕಾದಂಬರಿನ ಸಿನಿಮಾ ಮಾಡಬೇಕು ಅಂತ ಪ್ರಯತ್ನ ಧಾರಾವಾಹಿ ಮಾಡ್ಲಿಕ್ಕೆ ರಜನಿಕಾಂತ್ ಅವರೇ ಸ್ವತಃ ಬಂದಿದ್ರು ಮಾಡಬೇಕು ಅಂತಿದ್ರು ಧಾರಾವಾಹಿಯಾಗಿ ದಾಟು ಮತ್ತೆ ಸಾಕ್ಷಿ ಎರಡೂ ಮಾಡಬೇಕು ಅಂತಿದ್ರು ಅವ್ರದೊಂದು ಸಿನಿಮಾ ಶೂಟಿಂಗ್ ಇತ್ತು ಇಲ್ಲಿ ಬಂದಿದ್ರು ಅವಾಗ ಬಂದಿದ್ರು ಸ್ವಾಮಿ ಇದಾಗಿ ಕೇವಲ ಒಂದು ಎರಡು ತಿಂಗಳಾಗಿದೆ ಅಷ್ಟೇ ಇತ್ತೀಚಿಗೆ ಮೂರು ತಿಂಗಳು ಇರ್ಬೋದು ಅದಕ್ಕಿಂತ ಜಾಸ್ತಿ ದಿನ ಆಗಿಲ್ಲ ಮೂರು ತಿಂಗಳು ಇರ್ಬೋದು ಹಾಂ ಕಳಿಸ್ಬಿಟ್ರು ಬಹಳ ಸಿಂಪಲ್ ಮನುಷ್ಯ ಅವರೂ ರಜನಿಕಾಂತ್ ಅವರು ಬಹಳ ದೊಡ್ಡ ವ್ಯಕ್ತಿ ಬಹಳ ಸಿಂಪಲ್ ಯಾವುದು ಇಲ್ದಾನೆ ರೋಡ್ ಒಬ್ಬರೇ ಹುಚ್ಚಿನ ಕಣ ಓಟೋ ಬಿಡೋರ ಸಾರಿ ಕ್ಷಮಿಸಿ ಆ ಥರ ಸಿಂಪಲ್ ಪಾಪ ಬಹಳ ದೊಡ್ಡ ವ್ಯಕ್ತಿ ಅವರು ಸಿಂಪಲ್ ನಾನು ಅವರು ಇಲ್ಲಿ ನಿಂತಿದ್ರು ಮಾತಾಡ್ತಾ ಯಾರಿಗೂ ಗೊತ್ತೂ ಇಲ್ಲ ಅವರೇ ರಜನಿಕಾಂತ್ ಅನ್ನೋದು ಒಬ್ಬರಿಗೂ ಗೊತ್ತಿಲ್ಲ ಶಂಕರ್ ಹತ್ರ ಇಬ್ರು ಮಾತಾಡ್ತಾ ನಿಂತಿದ್ವಿ ಯಾರಿಗೂ ಗೊತ್ತಿಲ್ಲ ಏನು ರಜನಿಕಾಂತ್ ರಜನಿಕಾ ರಜನಿಕಾಂತ್ ರಜನಿಕಾಂತ್ ಅಂತವ್ರು ಮನೆಗೆ ಬಂದ್ರು ಕೂಡ ಅವ್ರನ್ನ ಮನೆಗೂ ಕರೆಸದೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ವಾಪಸ್ ಕಳಿಸಿದ್ರು ಮನೆಗೆ ಆತಕ್ಕೆ ಸೇರಿಸ್ಕೊಳ್ಳಿಲ್ಲ ಅಂದ್ರೆ ರಜನಿಕಾಂತ್ ಅವ್ರು ಸೇರ್ಸ್ಕೋಬಾರ್ದು ಅಂತಲ್ಲ ಅವ್ರ ಮನೆ ಮೇನ್ ರೋಡ್ ಇದು ಪಬ್ಲಿಕ್ಸು ಗಲಾಟಿ ಮಾಡಿಬಿಡ್ತಾರೆ ಜನ ಬಂದುಬಿಡ್ತಾರೆ ಈ ಮೊಬೈಲಿಂದ ಎಲ್ಲ ಮೊಬೈಲ್ ತೊಗಿಸ್ಕೋಬೇಕು ಅವ್ರು ಮುಟ್ಟಬೇಕು ಅಂತ ಬರ್ತಾರೆ ಅವ್ರು ಗನ್ ಮ್ಯಾನ್ಗಳಿದ್ದಾರೆ ಬಾಡಿಗಾರ್ಗಳು ಬರ್ತಾರೆ ಇವ್ರಿಗೆ ಅವ್ರಿಗೂ ಗನ್ ಮ್ಯಾನ್ ಇದ್ದರು ಮಂದಲಿ ಇನ್ಸ್ಪೆಕ್ಟ್ರ್ ಇದ್ದರು ಎಲ್ಲ ಇದ್ದರು ಇದ್ರೂ ತಡೆಯೋಕ್ಕಾಗಲ್ಲ ಸಮಯ ಗಲಾಟೆ ಆಗಿಬಿಡುತ್ತೆ ಮುಖ್ಯಮಂತ್ರಿ ಬಂದಾಗಲೇ ಆರ್ ಅಶೋಕ್ ಅವರು ಗೃಹಮಂತ್ರಿ ಆಗಿದ್ದರು ಅವ್ರು ಬಂದಾಗಲೇ ಸನ್ಮಾನ ಮಾಡಿದಾಗ ಭಾಳ ಜನ ವಿಪರೀತ ರೋಡೆಲ್ಲ ಬ್ಲಾಕ್ ಆಗಲಿಲ್ಲ ಇಷ್ಟಪಡ್ತಿರ್ಲಿಲ್ಲ ಯಾವ ಸನ್ಮಾನವೂ ಇಷ್ಟಪಡ್ತಿರಲಿಲ್ಲ ಕಡೇ ಕಾರ್ಯಕ್ರಮ ಅಂದರೆ ಜಗನ್ಮೋಹನ ಅವರ ರಾಣಿ ರಾಣಿ ದೇವಿ ಒಡೆಯರು ಹಾಗೂ ಎಸ್ ಎಲ್ ಭೈರಪ್ಪನವರು ನಾನು ಪಕ್ಕದಲ್ಲಿ ಕೂತ್ಕೊಂಡು ಹಾಕಿದ್ದೀವಲ್ಲ ಅದೇ ಲಾಸ್ಟ್ ಆ ಕಾರ್ಯಕ್ರಮವೇ ಲಾಸ್ಟ್ ಅವರು ಆಮೇಲೆ ಅವರು ಅವರ ಆರೋಗ್ಯ ಕೆಡಿತು ಹಾಸಿಗೆ ಹಿಡಿದ್ಬಿಟ್ರು ಹಾಸಿಗೆ ಹಾಸಿಗೆ ಹಿಡಿದ್ಬಿಟ್ರು ಅಲ್ಲೇ ಮನೆಯೊಳಗೆ ಓಡಾಡೋರು ಯಾರ ಕೈ ಕೆಳಗು ಏನು ಅವ್ರಿಗೆ ತೊಂಬತ್ತ ಎರಡು ವರ್ಷವೇ ಏನೋ ಆಗಿತ್ತು ಅನ್ನೋ ಹೇಳ್ತು ತೊಂಬತ್ನಾಲ್ಕು ಆಗ ಹೇಳೋದು ನನಗೆ ವಯಸ್ಸಾಗೋಯ್ತು ಕಣಯ್ಯ ಆರೋಗ್ಯ ಸರಿ ಇಲ್ಲ ಕಣಯ್ಯ ರಾಮಲಿಂಗ ಯಾರು ಇದು ಮಾಡಬೇಡಪ್ಪ ದಯವಿಟ್ಟು ಅಂತಂದು ನಾ ಇವನ್ ನಮ್ಮ ಮಗಳನ್ನೂ ಕರ್ಕೊಂಡು ಹೋಗ್ಲಿಲ್ಲ ಪಾಪ ಮೊನ್ನೆ ಹೇಳಿದೆ ನಮ್ಮ ಮಂದಲಿ ಭೈರಪ್ಪನವ್ರು ಇದ್ದಾರೆ ಹೋಗೋಣ ಅಂತಂದು ಆಮೇಲೆ ಅಷ್ಟರೊಳಗೆ ಬೆಂಗಳೂರಲ್ಲಿ ಅಡ್ಮಿಟ್ ಮಾಡಿಬಿಟ್ಟಿದ್ರು ಅವ್ರನ್ನ ಅವ್ರು ಈಗ ಬೆಂಗಳೂರಲ್ಲಿ ಅಡ್ಮಿಟ್ ಆಗಿ ಹೋಗ್ಬಿಟ್ಟಿರೋದು ಇಲ್ಲ ಇಲ್ಲ ಈಗ ಬರುತ್ತೆ ಬಾಡಿ ಇನ್ನೇನು ಬರೋ ಸಮಯ ಅಂದರೆ ಈಗ ಇವರ ಒಂದು ಸಂಸ್ಕಾರ ಅಂತ್ಯಕ್ರಿಯೆ ಎಲ್ಲ ಯಾವ ರೀತಿ ನಡೆಯುತ್ತೆ ಎಲ್ಲಿ ಎಲ್ ಕರ್ನಾಟಕ ಪದ್ಧತಿ ಪ್ರಕಾರನೇ ಅವರ ಅಂತ್ಯ ಸಂಸ್ಕಾರ ಎಲ್ಲ ನಡೆಯುತ್ತೆ ನಮ್ಮ ಮೈಸೂಲ್ ಕರ್ನಾಟಕರು ಅಂತ ನಾವು ಬ್ರಾಹ್ಮಣದಲ್ಲಿ ವಯ್ಸಲ ಕರ್ನಾಟಕ ಅಂತ ನಮ್ಮ ಪದ್ಧತಿ ಏನಿದೆ ಉತ್ಸವ ಸಂಸ್ಕಾರ ಮಾಡೋದು ಯಾವ ರೀತಿ ಅದೆಲ್ಲ ಅದಕ್ಕೆ ಪುರೈತರಿದ್ದಾರೆ ಅಪರ ಕಾರ್ಯ ಮಾಡಿಸೋರು ಅಂತಲೇ ಇದಾರೆ ಅವರು ಬರ್ತಾರೆ ನಾವು ಇರ್ತೀವಿ ಇನ್ನು ಎಲ್ಲಿ ಮಾಡ್ತಾರೆ ಅನ್ನೋದು ಖಚಿತ ಆಗಿಲ್ಲ ಅಥವಾ ಅವ್ರ ಅವ್ರಿಗೆ ತೊಗೊಂಡೋಗ್ತಾರ ಅಥವಾ ಇಲ್ಲೂ ಎಲ್ಲ ಇಡ್ತಾರಂತೆ ಜನಗಳು ಬರಬೇಕು ಸನ್ಮಾನ್ಯ ಮುಖ್ಯಮಂತ್ರಿಯವರು ಬರ್ತಾರೆ ಈಗ ಎಲ್ಲ ಬರ್ತಾರೆ ಸುಮಿಕ್ ಯು ಇದು ಎಸ್ ಎಲ್ ಭೈರಪ್ಪನವರ ಸ್ನೇಹಿತ ರಾಮಲಿಂಗಶಾಸ್ತ್ರಿಯವರ ಮಗನ ಮಾತು ಎಸ್ ಎಲ್ ಭೈರಪ್ಪನವರಿಗೆ ಅವರು ಸ್ವಂತ ಮಗನ ರೀತಿಯಲ್ಲಿಯೇ ಅವರ ಮನೆಯಲ್ಲಿ ಇದ್ಕೊಂಡು ಅವರ ಎಲ್ಲ ಕಷ್ಟ ಭಾಗಿಯಾಗ್ತಾ ಇದ್ದರು ಜೊತೆಗೆ ಎಸ್ ಎಲ್ ಭೈರಪ್ಪನವರು ಕೂಡ ಇವರನ್ನು ಮಗ ಅಂತಲೇ ತಿಳಿದುಕೊಳ್ಳೋದ್ರ ಮುಖಾಂತರ ಮಗನಿಗೆ ಏನೆಲ್ಲ ಸಹಾಯ ಮಾಡಬೋದಾಗಿತ್ತೋ ಅದನ್ನೆಲ್ಲವನ್ನೂ ಕೂಡ ಮಾಡುವ ಮುಖಾಂತರ ಆ ಬದುಕನ್ನು ಸಾಗಿಸ್ತಾ ಇದ್ದರು ಬಹಳ ವಿಶೇಷ ಅಂತ ಹೇಳಿದರೆ ಈಗ ತಾನೇ ಮಾಹಿತಿ ಗೊತ್ತಾದಂಥದ್ದು ಕಳೆದ ಎರಡು ಮೂರು ತಿಂಗಳ ಹಿಂದೆ ಮೈಸೂರಿನಲ್ಲೇ ರಜನಿಕಾಂತ್ ಸಿನಿಮಾವೊಂದರ ಒಂದು ಶೂಟಿಂಗ್ ಶೆಡ್ಯೂಲಲ್ಲಿದ್ದರು ಆ ಒಂದು ಸಂದರ್ಭದಲ್ಲಿ ಧಾಟು ಅನ್ನೋ ಒಂದು ಕಾದಂಬರಿ ಜೊತೆಗೆ ಸಾಕ್ಷಿ ಅಂತಕ್ಕಂಥದ್ದು ಏನಿದೆ ಈ ಎರಡನ್ನೂ ಕೂಡ ಧಾರಾವಾಹಿಯಾಗಿ ಮಾಡಬೇಕು ಅಂಥೇಳಿ ಎಸ್ ಎಲ್ ಭೈರಪ್ಪನವ್ರನ್ನು ಭೇಟಿ ಮಾಡಲಿಕ್ಕೆ ಬಂದಿರ್ತಾರೆ ಆದರೆ ಅದರಿಂದ ರಸ್ತೆಯಲ್ಲೆಲ್ಲ ಸಮಸ್ಯೆ ಆಗುತ್ತೆ ಜನ ಜ ಜನಜಂಗುಳಿ ಆಗುತ್ತೆ ಅಂಥೇಳಿ ಎಸ್ ಎಲ್ ಭೈರಪ್ಪನವರು ರಜನಿಕಾಂತ್ ಅವ್ರನ್ನೂ ಕೂಡ ಭೇಟಿ ಮಾಡುವಂಥ ಒಂದು ಪ್ರಯತ್ನಕ್ಕೆ ಮುಂದಾಗಿರಲ್ಲ ಆ ಥರದ ಒಂದು ಮೇರು ವ್ಯಕ್ತಿತ್ವ ಅಂತಲೂ ಕೂಡ ಹೇಳ್ಬೋದು ಅಂದರೆ ಹಿರಿಯ ಸಾಹಿತಿಗಳು ಎದರಿಂದ ಏನೆಲ್ಲ ಸಮಸ್ಯೆಗಳಾಗ್ತವೆ ಜೊತೆಗೆ ಈ ಸಾಮಾಜಿಕ ಜಾಲತಾಣ ಇರ್ಬೋದು ಸಿನಿಮಾ ಮತ್ತು ಮೊಬೈಲ್ಗಳು ಈ ಥರದ ಎಲ್ಲ ಗೀಳುಗಳಿಂದ ದೂರ ಇದ್ದಂಥ ಒಬ್ಬ ಸಾಹಿತಿ ಈಗ ವಿಧಿವಶರಾಗಿರ್ತಕ್ಕಂಥದ್ದು ಕ್ಯಾನೋ ಪರ್ಸನ್ ಜೀವನ್ ಜೊತೆ ಮುಂಚೆ ಎಸ್ ವಿ ಫೈವ್ ಮೈಸೂರು